ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ಭೀಮಸೇನ ಹೇಳ್ತಾನೆ, ದುಷ್ಟ ಹನನ ರೂಪವಾಗಿರುವಂತಹ ಕಾರ್ಯಗಳನ್ನು ಮಾಡುವುದು ಕ್ಷತ್ರಿಯರ ಶ್ರೇಷ್ಠ ಧರ್ಮವಾಗಿದೆ ಅಂತ ಹೇಳ್ತಾರೆ. ವೇದ ಹಾಗೂ ಪಂಚರಾತ್ರಗಳಲ್ಲಿ ಇದರ ಬಗ್ಗೆ ಸಾಕಷ್ಟು ಪ್ರಮಾಣಗಳಿವೆ. ಇನ್ನು ಭೀಮಧರ್ಮರ ಸಂವಾದ ಇನ್ನೂ ಮುಗುದೇ ಇಲ್ಲ, ನಡೀತಾನೇ ಇದೆ. ಭೀಮ ಹೇಳ್ತಾನೆ, ಇನ್ನೊಬ್ಬರನ್ನು ಪೀಡಿಸುವ, ಮೋಸ ಮಾಡುವ, ಅವರನ್ನು ಸಂಹರಿಸುವ ಪ್ರಯತ್ನವನ್ನು ಮಾಡಿದ ದುಷ್ಟರಿಗೆ ರಾಜನು ಮರಣದಂಡನೆಯನ್ನು ಕೊಡಬೇಕು. ಆದರೆ ಇದನ್ನು ರಾಜನು ಸಾಕ್ಷಾತ್ತಾಗಿ ಮಾಡಬೇಕು. ಸಾಕ್ಷಾತ್ತಾಗಿ ಮಾಡದೆ ಬೇರೆಯವರ ಕಡೆಯಿಂದ ಮಾಡಿಸಬೇಕು ಎಂದರೆ ತಮ್ಮ ಅಧೀನದವರ ಕಡೆಯಿಂದ, ಸೇವಕರ ಕಡೆಯಿಂದ ಮಾಡಿಸಬೇಕು. ಈಗ ದುರ್ಯೋಧನಾದಿಗಳು ನಮ್ಮನ್ನು ವಿಷ, ಸರ್ಪ, ಅರಗಿನ ಮನೆ ಎಲ್ಲ ರೀತಿಯಿಂದಲೂ ನಮ್ಮನ್ನು ಕೊಲ್ಲಲು ಪ್ರಯತ್ನಿಸಿದ್ದಾರೆ. ಈಗ ಕಾಡಿಗೆ ಕಳುಹಿಸಿದ್ದು ಸಹ ನಾವು ದುಷ್ಟರ ಕೈಯಲ್ಲಿ ಸಿಕ್ಕಿ ಸಾಯಲಿ ಎಂದೇ. ಆದ್ದರಿಂದಾಗಿ ನಾವು ಕೌರವರನ್ನು ಕ್ಷಮಿಸುವ ಕಾರಣವಿಲ್ಲ. ಇನ್ನು ಅಣ್ಣ, ನೀನು ಅನ್ನಬಹುದು, ನಾವು ಜೂಜಿನ ಆಟ ಆಡುವ ಮೊದಲು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮಾಡುತ್ತೇವೆ ಎಂದು ಮಾತು ಕೊಟ್ಟಿದ್ದೇವೆ, ಪರಿಪಾಲಿಸುವುದು ಬೇಡವೇ? ಇದಕ್ಕೆ ನನ್ನ ಉತ್ತರ ಹೀಗಿದೆ ಅಣ್ಣ. ಅಣ್ಣ, ಮೂಲತಃ ಜೂಜಾಟ ಇದೊಂದು ಮಹಾಪಾಪದ ಕೆಲಸ. ಅವರು ನಿನಗೆ ದ್ಯೂತಕ್ಕೆ ಕರೆದಾಗ ನೀನು ಆಡಲೇಬೇಕು ಎಂಬ ನಿಯಮವಿರಲಿಲ್ಲ. ಅದರಲ್ಲಿ ರಾಜನಾಗದ ಶಕುನಿಯ ಜೊತೆಯಲ್ಲಿ ನೀನು ಆಡುವ ಅವಶ್ಯಕತೆ ಇರಲಿಲ್ಲ.
ಇನ್ನು ದ್ಯೂತದ ಆಟವೇ ಧರ್ಮಶಾಸ್ತ್ರದಲ್ಲಿ ಗ್ರಾಹ್ಯವಿಲ್ಲ ಎಂದ ಮೇಲೆ ಅದರಲ್ಲಿ ಗೆದ್ದದ್ದು ಸೋತದ್ದು ಕೂಡ ಧರ್ಮಶಾಸ್ತ್ರ ಪ್ರಕಾರ ಅದಕ್ಕೆ ಯಾವ ಆಧಾರವೂ ಇಲ್ಲ. ಆದುದರಿಂದ ಧರ್ಮಶಾಸ್ತ್ರ ಈ ರೀತಿ ಹೇಳುತ್ತದೆ: ಯಾರಾದರೂ ಭಯಪಡಿಸಿ ನಮ್ಮಿಂದ ಹಣ ತೆಗೆದುಕೊಂಡಿದ್ದರೆ ಅಥವಾ ಜೂಜಾಟದಲ್ಲಿ ಸೋತ ಧನ ಸಂಪತ್ತಿಯನ್ನು ಅದೇ ರೀತಿ ವೇಶ್ಯರಿಗೆ ಕೊಟ್ಟ ಸಂಪತ್ತಿಯನ್ನು ತಿರುಗಿ ತೆಗೆದುಕೊಳ್ಳಬೇಕು ಎಂದು ಶಾಸ್ತ್ರವು ಹೇಳ್ತಾ ಇದೆ. ಆದುದರಿಂದ ನಾವು ಕೌರವರಿಂದ ನಮ್ಮ ರಾಜ್ಯವನ್ನು ಸಂಪತ್ತಿಯನ್ನು ಕಿತ್ತುಕೊಂಡರೆ ಏನೂ ತಪ್ಪಿಲ್ಲ. ಇದೇ ಶಾಶ್ವತವಾದ ಧರ್ಮಶಾಸ್ತ್ರವಾಗಿದೆ. ಸೋತವನು ಅನ್ಯಾಯದಿಂದ ಕಳೆದುಕೊಂಡ ಸಂಪತ್ತಿಯನ್ನು ತಿರುಗಿ ತೆಗೆದುಕೊಳ್ಳಲು ಅಸಮರ್ಥನಾಗಿದ್ದರೆ ಅವರ ಬಂಧುಗಳು ಅವನಿಗೆ ಆ ಸಂಪತ್ತಿಯನ್ನು ತಿರುಗಿ ಕೊಡಿಸಬೇಕು. ನಾನು ದ್ಯೂತದ ವೇಳೆಯಲ್ಲಿ ಅವರನ್ನು ಹೊಡೆದು ಬಡೆದು ತೆಗೆದುಕೊಳ್ಳಬೇಕೆಂದು ಮಾಡಿದ್ದೆ. ಆದರೆ ನೀನು ನಮಗೆ ಆದರಣೀಯನಾದ ಧರ್ಮಿಷ್ಠನಾದ ಅಣ್ಣನಾಗಿದ್ದೆ. ಆದ್ದರಿಂದಾಗಿ ನಿನ್ನ ಮಾತನ್ನು ಮೀರಿ ಹೋಗುವ ಕೆಲಸವನ್ನು ನಾನು ಮಾಡಲಿಲ್ಲ. ಅಣ್ಣ, ಈಗ ಅನುಮತಿಯನ್ನು ಕೊಡು. ನಾನು ಈಗಿಂದೀಗಲೇ ಅವರನ್ನು ಸಂಹಾರ ಮಾಡಿ ನಿನ್ನ ಸಂಪೂರ್ಣ ರಾಜ್ಯ ಸಂಪತ್ತಿಯನ್ನು ತಿರುಗಿ ತಂದುಕೊಡುವೆ. ಹೋಗಲಿ, ನೀನು ಅವರಿಗೆ ಕೊಟ್ಟ 12 ವರ್ಷ 1 ತಿಂಗಳ ಕರಾರನ್ನು ಪಾಲಿಸಲೇಬೇಕು ಎಂದು ನಿನ್ನ ಮನಸ್ಸಿನಲ್ಲಿದ್ದರೆ ನಾನೊಂದು ಉಪಾಯವನ್ನು ಹೇಳುವೆ. ಶಾಸ್ತ್ರದಲ್ಲಿ ದೀರ್ಘಕಾಲದ ಯಜ್ಞ, ಯಾಗ ಅಥವಾ ಜ್ಞಾನಸತ್ರ ಹಾಗೂ ವ್ರತ ನಿಯಮಗಳನ್ನು ಆಚರಿಸುವಾಗ ಒಂದು ತಿಂಗಳನ್ನು ಒಂದು ವರ್ಷದ ಸಮಯವೆಂದು ಹಿಡಿದಿದ್ದಾರೆ. ಈಗ ನಾವು ಕಾಡಿಗೆ ಬಂದು 12 ತಿಂಗಳಾಯಿತು. ಇನ್ನು ಒಂದು ತಿಂಗಳು ಅಜ್ಞಾತವಾಸವನ್ನು ಮಾಡೋಣ. ಆಮೇಲೆ ನಮ್ಮ ರಾಜ್ಯವನ್ನು ಕೊಡು ಎಂದು ಅವನಿಗೆ ಕೇಳೋಣ. ಕೊಟ್ಟರೆ ಸರಿ, ಇಲ್ಲದೇ ಇದ್ದರೆ ಅವರನ್ನು ಪೀಡಿಸಿ, ಅವರನ್ನು ಹಿಂಸಿಸಿ ಅಥವಾ ಅವರನ್ನು ಕೊಂದು ನಮ್ಮ ರಾಜ್ಯವನ್ನು ತಿರುಗಿ ಪಡೆದು ರಾಜ್ಯವಾಳೋಣ. ಅಣ್ಣ, ನೀನು ರಾಜನಾಗಿದ್ದಿ. ನೀನು ಶತ್ರುಗಳಿಗೆ ಪೀಡೆ ಕೊಡಬೇಕು, ಬಂಧುಗಳಿಗೆ ಸಂತೋಷ ಕೊಡಬೇಕು, ವಿಷ್ಣು ಭಕ್ತರಿಗೆ ಅನುಕೂಲ ಮಾಡಬೇಕು. ಇದು ನಿನ್ನ ಧರ್ಮ. ಆದರೆ ನೀನು ದ್ಯೂತವನ್ನು ಆಡಿ ಧರ್ಮದಿಂದ ಸಂಪಾದಿಸಿದ ರಾಜ್ಯವನ್ನು ಕಳೆದುಕೊಂಡು ಭಗವದ್ಭಕ್ತರಾಗಿದ್ದ ನಮಗೆ, ದ್ರೌಪದಿಗೆ ಹಾಗೂ ಪ್ರಜೆಗಳಿಗೆ ಬಹಳ ದುಃಖವನ್ನು ಕೊಟ್ಟಿರುವೆ. ಶತ್ರುಗಳಾದ ದುರ್ಯೋಧನಾದಿಗಳಿಗೆ ಸುಖ ಸಂತೋಷಗಳನ್ನು ಕೊಟ್ಟಿರುವೆ. ಈಗ ಅದನ್ನು ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸು. ಅಂದರೆ ನಿನ್ನ ಬಂಧುಗಳಿಗೆ, ಪ್ರಜೆಗಳಿಗೆ ಸುಖ ಸಂತೋಷವಾಗುವಂತೆ ನಿನ್ನ ರಾಜ್ಯವನ್ನು ತಿರುಗಿ ತೆಗೆದುಕೋ. ಕೌರವರಿಂದ ರಾಜ್ಯವನ್ನು ಕಿತ್ತುಕೊಂಡು ಅವರಿಗೆ ದುಃಖದಾಯಕನಾಗು. ಇದೇ ನಿಜವಾದ ಹರಿಯ ಸೇವೆಯಾಗಿದೆ ಅಣ್ಣ. ನಾನಾಗಲಿ ದ್ರೌಪದಿಯಾಗಲಿ ಹರಿಯ ಸ್ವಾತಂತ್ರ್ಯವನ್ನು ಅಲ್ಲಗಳೆಯುವುದಿಲ್ಲ. ಈಗ ಶ್ರೀಹರಿಯೇ ಶ್ರೀಕೃಷ್ಣ ರೂಪದಿಂದ ನಮ್ಮೆದುರಿಗೆ ಇರುವನು. ಅವನ ಸ್ವಾತಂತ್ರ್ಯವನ್ನು, ಸರ್ವೋತ್ತಮತ್ವವನ್ನು ನಾನು ಕಂಡಾರೆ ಕಂಡಿದ್ದೇನೆ. ಹೇಗೆಂದರೆ ರುದ್ರಾದಿ ದೇವತೆಗಳಿಂದಲೂ ಬ್ರಹ್ಮದೇವರ ವರದಿಂದಲೂ ಅಜೇಯರಾದ ಜರಾಸಂಧಾದಿಗಳನ್ನು ಅನೇಕ ಸಲ ಸೋಲಿಸಿದ್ದಾನೆ. ಬ್ರಹ್ಮಾದಿ ದೇವತೆಗಳು ಏಕೆ, ಮಹಾಲಕ್ಷ್ಮಿಯೂ ಸಹ ಪರಮಾತ್ಮನ ಅಧೀನರಾಗಿದ್ದಾಳೆ. ಎಲ್ಲ ದೇವತೆಗಳು ನನ್ನ ಅಧೀನರೆಂದು ಈ ಯಾದವ ಕೃಷ್ಣನು ತನ್ನದೇ ಇನ್ನೊಂದು ರೂಪವಾದ ವಾಸಿಷ್ಠ ಕೃಷ್ಣ ಎಂದರೆ ವೇದವ್ಯಾಸ ರೂಪದಿಂದ ತೋರಿಸಿಕೊಟ್ಟಿದ್ದಾನೆ. ಆದ್ದರಿಂದಾಗಿ ನಾವು ಭಗವಂತನ ಸ್ವಾತಂತ್ರ್ಯವನ್ನು ಅಲ್ಲಗಳೆಯಲು ಹೇಗೆ ಸಾಧ್ಯ? ನಾವು ಶ್ರೀಕೃಷ್ಣ ಹೇಳಿದಂತೆ ದ್ವೈವವಾದವನ್ನು ಅಲ್ಲಗಳೆಯುತ್ತೇವೆ ಹೊರತು ಭಗವಂತನ ಅನುಗ್ರಹ ಪೂರ್ಣವಾದ ಪ್ರಯತ್ನವನ್ನು ಅನುಮೋದಿಸುತ್ತೇವೆ. ಆದ್ದರಿಂದ ಪ್ರಯತ್ನಕ್ಕೆ ಸಿದ್ಧನಾಗು. ನಮ್ಮ ರಾಜ್ಯವನ್ನು ತಿರುಗಿ ಪಡೆಯೋಣ. ಅದಕ್ಕೆ ಅಡ್ಡಿ ಮಾಡುವ ಶತ್ರುಗಳನ್ನು ಸಂಹರಿಸೋಣ. ಶ್ರೀಕೃಷ್ಣನು ನಮ್ಮನ್ನು ಅನುಗ್ರಹಿಸುವನು. ಭೀಮಸೇನನು ಹೇಳಿದ ಮಾತನ್ನು ಕೇಳಿ ಅವನ ಯುಕ್ತಿಯುಕ್ತವಾದವನ್ನು ಹಾಗೂ ಶಾಸ್ತ್ರೀಯ ಮಾರ್ಗದರ್ಶನವನ್ನು ಮನಃಪೂರ್ವಕವಾಗಿ ಸ್ವೀಕರಿಸಿದನು. ಅನಂತರ ಭೀಮಸೇನ ಹೇಳ್ತಾನೆ, ಭೀಮಸೇನ, ನಿನ್ನ ಮಾತನ್ನು ಈ ಸದ್ಯಕ್ಕೆ ಪೂರ್ಣ ಮಾಡಲು ಏಕೋ ನನ್ನ ಮನಸ್ಸು ಒಪ್ತಾ ಇಲ್ಲ. ಧರ್ಮರಾಜನು ಕೊಟ್ಟ ಮಾತನ್ನು ನಡೆಸಲಿಲ್ಲ ಎಂಬ ಅಪಕೀರ್ತಿಯ ಭಯವು ನನ್ನನ್ನು ಕಾಡ್ತಾ ಇದೆ, ಅದು ಪೀಡಿಸ್ತಾ ಇದೆ. ಆದುದರಿಂದ ಹೇಗಾದರೂ ಮಾಡಿ 12 ವರ್ಷ ವನವಾಸವನ್ನು ಮುಗಿಸೋಣ ಹಾಗೂ 1 ವರ್ಷದ ಅಜ್ಞಾತವಾಸವನ್ನು ಮುಗಿಸೋಣ. ಆನಂತರವೂ ಅವರು ನಮ್ಮ ರಾಜ್ಯವನ್ನು ತಿರುಗಿ ಕೊಡದಿದ್ದರೆ ಆಗ ಅವರನ್ನು ಶಿಕ್ಷಿಸಿ ರಾಜ್ಯವನ್ನು ಪಡೆಯೋಣ.
ನಿನ್ನ ಮಾತನ್ನು ನಾನು 13 ವರ್ಷಗಳ ನಂತರ ತಪ್ಪದೆ ನಡೆಸಿಕೊಡುವೆನು. ನನ್ನ ಮಾತು ಸತ್ಯ, ನನ್ನ ಮಾತಿನ ಮೇಲೆ ಸಂದೇಹ ಬೇಡ. ನನ್ನ ಮೇಲೆ ನಾನೇ ಆಣೆ ಮಾಡಿಕೊಂಡು ಹೇಳ್ತೇನೆ, 13 ವರ್ಷದ ನಂತರ ತಪ್ಪದೇ ರಾಜ್ಯವನ್ನು ಪಡೆಯೋಣ. ಈಗ ಸದ್ಯಕ್ಕೆ ವನವಾಸದ ನಿಯಮವನ್ನು ಪಾಲಿಸದಿದ್ದರೆ ಅನೇಕರು ನಮಗೆ ಅಪವಾದವನ್ನು ಕೊಡ್ತಾರೆ, ನಿಂದಿಸುತ್ತಾರೆ. ಅದನ್ನು ಸಹಿಸುವ ಶಕ್ತಿ ನನಗಿಲ್ಲ. ಭೀಮ, ದ್ಯೂತವನ್ನು ಆಡಿದ ನನ್ನಿಂದ ಬಹಳ ತಪ್ಪು, ದೊಡ್ಡ ತಪ್ಪಾಗಿದೆ. ನನ್ನಿಂದಾಗಿ ತಮ್ಮಂದಿರಾದ ನೀವು ಹಾಗೂ ಸತಿ ದ್ರೌಪದಿಯು ಬಹಳ ಕಷ್ಟವನ್ನು, ಅಪಮಾನವನ್ನು ಸಹಿಸಿದ್ದೀರಿ. ನನ್ನ ಕೃತಿಯಿಂದ ನನಗೆ ಪಶ್ಚಾತ್ತಾಪವಾಗಿದೆ. ನನ್ನಿಂದ ಅಸಂಖ್ಯ ಜನರಿಗೆ ದುಃಖ ಅನುಭವಿಸಲೇಬೇಕಾಯ್ತಲ್ಲ ಎಂಬ ಚಿಂತೆಯು, ಆ ಚಿಂತೆಯ ಅಗ್ನಿಯು ನನ್ನನ್ನು ಪೀಡಿಸ್ತಾ ಇದೆ. ಅದರ ಮೇಲೆ ಅಣ್ಣ, ನಿನ್ನಿಂದಲೇ ಇದೆಲ್ಲ ಅನಾಹುತವಾಯಿತು, ಪೀಡೆಯಾಯಿತು ಎಂದು ಪುನಃ ಪುನಃ ಹೇಳಿ ಮೊದಲೇ ಮಾನಸಿಕ ಅವಸಾದದಲ್ಲಿದ್ದ ನನಗೆ ಇನ್ನಷ್ಟು ದುಃಖ ಕೊಡಬೇಡ. ನೀನೇ ಅಪರಾಧಿ, ನೀನೇ ಅಪರಾಧಿ ಎಂದು ನನ್ನನ್ನು ಪೀಡಿಸುವ ಬದಲು ಅಂದೇ ದ್ಯೂತದಲ್ಲಿ ನನ್ನನ್ನು ತಿರಸ್ಕರಿಸಿ ಇವನು ನಮ್ಮ ಅಣ್ಣ ಅಲ್ಲ ಎಂದು ಹೇಳಿ ರಾಜ್ಯವನ್ನು ಹಿಂತಿರುಗಿ ಪಡೆಯಬೇಕಾಗಿತ್ತು. ದಯಮಾಡಿ ಪುನಃ ಪುನಃ ನನ್ನ ಅಪರಾಧವನ್ನು ನೆನಪಿಸಿ ದುಃಖ ಕೊಡಬೇಡ. ನಾನು ಎರಡನೇ ಸಲದ ದ್ಯೂತವನ್ನು ಒಪ್ಪಿಕೊಂಡಿದ್ದು ಒಂದು ವೇಳೆ ಕೌರವರು ನಮ್ಮ ವಿರುದ್ಧ ಯುದ್ಧ ಸಾರಿದರೆ ಭೀಷ್ಮ ದ್ರೋಣರನ್ನು ಹೇಗೆ ಎದುರಿಸಬೇಕು ಎಂಬ ಭಯದಿಂದ ನಾನು ದ್ಯೂತವನ್ನು ಒಪ್ಪಿಕೊಂಡೆ. ಈಗ ಹೇಳು, ಭೀಷ್ಮ ದ್ರೋಣರು ಇಂದು ಜಗತ್ತಿನಲ್ಲಿ ಅತಿ ಶ್ರೇಷ್ಠ ಅಸ್ತ್ರಗಳನ್ನು ಬಲ್ಲ ವ್ಯಕ್ತಿಗಳಾಗಿದ್ದಾರೆ. ಅವರಿಂದ ಕಲಿತ ಅರ್ಜುನನಾಗಲಿ ನಾವಾಗಲಿ ಅವರನ್ನು ಎದುರಿಸಲು ಸಾಧ್ಯವೇ? ಹೇಗೆ ಸಾಧ್ಯ? ಅವರನ್ನು ನೀನು ದ್ವಂದ್ವ ಯುದ್ಧದಿಂದ, ಬಾಹುಬಲದಿಂದ ತಡೆಯಬಹುದು, ಸೋಲಿಸಬಹುದು. ಆದರೆ ಹಿರಿಯರಾದ ಗುರುಗಳಾದ ಅವರ ಜೊತೆಯಲ್ಲಿ ಬಾಹು ಯುದ್ಧ ಎಂದೂ ಸರಿಯಲ್ಲ.
ಇನ್ನು ನಿನಗೆ ಅಸ್ತ್ರಯುದ್ಧದಲ್ಲಿ ಅವರನ್ನು ಮೀರಿಸುವ ಸಾಮರ್ಥ್ಯವಿದೆ, ಆದರೆ ನೀನು ಅಸ್ತ್ರಯುದ್ಧವನ್ನು ಮಾಡುವವನಲ್ಲ. ಆದುದರಿಂದ ಅರ್ಜುನನು ಪ್ರಯತ್ನ ಮಾಡಿ ಅವರಿಬ್ಬರನ್ನು ಮೀರಿಸುವ ಅಸ್ತ್ರಗಳನ್ನು ಕಲಿಯಲಿ, ಆಮೇಲೆ ನಾವು ಅವರ ವಿರುದ್ಧ ಯುದ್ಧ ಮಾಡಲು ಸಿದ್ಧರಾಗೋಣ. ಧರ್ಮರಾಜನು ಇಷ್ಟು ಹೇಳಿದ ಮೇಲೆ ಇನ್ನು ಹೆಚ್ಚು ಅಣ್ಣನಿಗೆ ಉಪದೇಶ ಮಾಡಿದರೆ ಎಲ್ಲಿ ಅಣ್ಣನು ನೊಂದುಕೊಂಡು ಏನಾದರೂ ವಿಪರೀತ ಮಾಡಿಕೊಂಡಾನು ಎಂದು ವಿಚಾರ ಮಾಡಿ, ಹಾಗೂ ತನಗೂ ಅಣ್ಣನಿಗೂ ಇರುವ ಸ್ನೇಹ ಪ್ರೀತಿಗಳಲ್ಲಿ ಅನಾನುಕೂಲತೆ ಉಂಟಾಗಬಾರದು ಎಂದು ಭೀಮನು ಸುಮ್ಮನಾಗ್ತಾನೆ. ನಿಜವಾಗಿಯೂ ಭೀಮನಿಗೆ ಸದ್ಯಕ್ಕೆ ಯುದ್ಧ ಮಾಡಬೇಕಾಗಿರಲಿಲ್ಲ. ಅವನು ಈ 12-13 ವರ್ಷಗಳಲ್ಲಿ ದುರ್ಯೋಧನನಿಗೆ ಸಹಾಯ ಮಾಡಲು ಬಯಸುವ ಮಣಿಮಂತ ಮೊದಲಾದ ಅಸುರರನ್ನು, ರಾಕ್ಷಸರನ್ನು ಇತ್ಯಾದಿಗಳನ್ನು ಕೊಲ್ಲುವುದು ಬಾಕಿ ಇತ್ತು. ಅಷ್ಟೇ ಅಲ್ಲದೆ ಮೃದು ಮನಸ್ಸಿನ ಧರ್ಮರಾಜನು 12 ವರ್ಷಗಳ ನಂತರವೂ ಯುದ್ಧ ಬೇಡ, ಕಾಡಿನಲ್ಲಿಯೇ ಸುಖವಾಗಿರೋಣ ಎಂದು ಅನ್ನಬಹುದು. ಈಗಿನಿಂದಲೇ ಅವರ ಮನಸ್ಸಿನಲ್ಲಿ ಕೌರವರ ವಿಷಯದಲ್ಲಿ ಪ್ರತಿಶೋಧದ ಜ್ವಾಲೆಯನ್ನು ಉರಿಸುವುದಕ್ಕೋಸ್ಕರ ಭೀಮನು ಇಷ್ಟೆಲ್ಲ ಮಾತಾಡ್ತಾನೆ. ಇಷ್ಟೆಲ್ಲ ಮಾತಾಡಿ ಸುಮ್ಮನಾಗ್ತಾನೆ. ಅಂದಿನಿಂದ ಧರ್ಮರಾಜನು ಭೀಷ್ಮ, ದ್ರೋಣ, ಕರ್ಣರನ್ನು ಹೇಗೆ ಯಾರು ಎದುರಿಸಬೇಕು ಎಂದೆಲ್ಲ ವಿಚಾರವನ್ನು ಮಾಡಲಾರಂಭಿಸ್ತಾರೆ. ಭೀಮಸೇನನು ಶುದ್ಧವಾದ ಭಾಗವತ ಧರ್ಮವನ್ನು ಪಾಲಿಸುವನಾಗಿದ್ದಾನೆ. ಶುದ್ಧವಾದ ಭಾಗವತ ಧರ್ಮವನ್ನು ಪರಿಪಾಲಿಸುವನಾಗಿದ್ದಾನೆ. ತನ್ನಲ್ಲಿ ಸಾಮರ್ಥ್ಯವಿದ್ದರೂ ಭೀಷ್ಮ ದ್ರೋಣರ ಜೊತೆಯಲ್ಲಿ ದ್ವಂದ್ವ ಯುದ್ಧವನ್ನು ಮಾಡೋದಿಲ್ಲ. ಅವರ ಜೊತೆ ಹೋರಾಡಲು ಅರ್ಜುನನನ್ನು ಸಿದ್ಧಗೊಳಿಸಬೇಕು, ಈಗಲೇ ಸಿದ್ಧಗೊಳಿಸಬೇಕು. ಅದಕ್ಕಾಗಿ 12 ವರ್ಷವನ್ನು ಉಪಯೋಗಿಸಬೇಕು ಎಂದು ವಿಚಾರವನ್ನು ಮಾಡಲಾರಂಭಿಸಿದನು. ದೇವರನ್ನು ಮನಃಪೂರ್ವಕವಾಗಿ ಪ್ರಾರ್ಥಿಸುತ್ತಾನೆ. ಧರ್ಮರಾಜನ ಮಾನಸಿಕ ಆತಂಕ ಹಾಗೂ ಪ್ರಾರ್ಥನೆಯನ್ನು ಕಂಡು ಪ್ರಸನ್ನರಾದ ವೇದವ್ಯಾಸರು ಪಾಂಡವರ ಎದುರಿನಲ್ಲಿ ಪ್ರತ್ಯಕ್ಷರಾಗ್ತಾರೆ.
ಧರ್ಮರಾಜನ ಮಾನಸಿಕ ಅವಸಾದವನ್ನು ದೂರ ಮಾಡಲು ವೇದವ್ಯಾಸ ದೇವರು ಈ ರೀತಿ ಮಾತಾಡ್ತಾರೆ. ಧರ್ಮರಾಜ, ಅಂಜಬೇಡ, ನಾನು ನಿನಗೆ ಒಂದು ರಹಸ್ಯಕರವಾದ ಮಂತ್ರವನ್ನು ಉಪದೇಶಿಸುತ್ತೇನೆ. ಆ ಮಂತ್ರವನ್ನು ನೀನು ಅರ್ಜುನನಿಗೆ ಉಪದೇಶಿಸು. ಈ ಮಂತ್ರದ ಪ್ರಭಾವದಿಂದ ಅರ್ಜುನನು ಭೀಷ್ಮ ದ್ರೋಣಾದಿಗಳನ್ನು ಸೋಲಿಸಲು ಸಮರ್ಥನಾಗ್ತಾನೆ. ಹೀಗೆ ಹೇಳಿ ವೇದವ್ಯಾಸ ದೇವರು ಏಕಾಂತದಲ್ಲಿ ಧರ್ಮರಾಜನಿಗೆ ವಿಜಯದಾಯಕವಾದ ಮಂತ್ರಗಳನ್ನು ಉಪದೇಶಿಸ್ತಾರೆ. ಇಲ್ಲೊಂದು ಪ್ರಶ್ನೆ ಬರುತ್ತೆ. ವೇದವ್ಯಾಸರು ಈ ಮಂತ್ರವನ್ನು ಅರ್ಜುನನಿಗೆ ಸಾಕ್ಷಾತ್ತಾಗಿ ಏಕೆ ಉಪದೇಶಿಸಲಿಲ್ಲ? ಧರ್ಮರಾಜನ ಮುಖಾಂತರ ಏಕೆ ಉಪದೇಶಿಸಿದರು? ಧರ್ಮಾರ್ಜುನರ ಮೂಲ ರೂಪ ದೃಷ್ಟಿಯಿಂದ ವಿಚಾರ ಮಾಡುವುದಾದರೆ ಇಂದ್ರಾಂಶನಾದ ಅರ್ಜುನನು ಯಮಧರ್ಮನ ಅಂಶನಾದ ಧರ್ಮರಾಜನಿಗಿಂತಲೂ ಯೋಗ್ಯತೆಯಲ್ಲಿ ಶ್ರೇಷ್ಠನಾಗಿದ್ದಾನೆ. ಆದರೂ ಸಹ ವೇದವ್ಯಾಸರು ಹೀಗೇಕೆ ಮಾಡಿದರು? ಅದಕ್ಕೆ ಶ್ರೀಮದ್ ಆಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ತಿಳಿಸಿ ಹೇಳಿ ಈ ಸಂದೇಹವನ್ನು ದೂರ ಮಾಡಿದ್ದಾರೆ. ವೇದವ್ಯಾಸ ದೇವರ ಮನಸ್ಸಿನಲ್ಲಿ ಅರ್ಜುನನಿಗೆ ಹೆಚ್ಚಿನ ಬಲವನ್ನು ಪೂರ್ತಿಯಾಗಿ ಕೊಡುವ ಇಚ್ಛೆ ಇರಲಿಲ್ಲ. ಕೇವಲ ಭೀಷ್ಮ ದ್ರೋಣರನ್ನು ಎದುರಿಸಿ ಗೆಲ್ಲುವಷ್ಟು ಮಾತ್ರ ಶಕ್ತಿಯನ್ನು ಕೊಡಬೇಕಾಗಿತ್ತು. ತಾವೇ ಸ್ವತಃ ಅರ್ಜುನನಿಗೆ ಉಪದೇಶ ಮಾಡಿದ್ದರೆ ಅರ್ಜುನನಿಗೆ ಅವನ ಯೋಗ್ಯತೆ ಮೀರಿ ಸಾಮರ್ಥ್ಯವು ಅವನಿಗೆ ಬರ್ತಾಯಿತ್ತು. ಮಂತ್ರವನ್ನು ಇನ್ನೊಬ್ಬರ ಮುಖಾಂತರ ಕೊಡಿಸಿದರೆ ಆಗ ಆ ಮಂತ್ರದ ಶಕ್ತಿ ಕಡಿಮೆ ಆಗ್ತದೆ. ಈ ಉದ್ದೇಶದಿಂದಲೇ ಅರ್ಜುನನ ಯೋಗ್ಯತೆ ಮೀರಿ ಸಾಮರ್ಥ್ಯ ಬರಬಾರದು ಎಂದು ವಿಚಾರ ಮಾಡಿ ವೇದವ್ಯಾಸ ದೇವರು ಧರ್ಮರಾಜನ ಮುಖಾಂತರ ಅರ್ಜುನನಿಗೆ ಮಂತ್ರಗಳನ್ನು ಉಪದೇಶಿಸ್ತಾರೆ.
ವೇದವ್ಯಾಸರು ತನಗೆ ಉಪದೇಶಿಸಿದ ಮಂತ್ರವನ್ನು ವೇದವ್ಯಾಸರು ತಿರುಗಿ ಹೋದ ಮೇಲೆ ಏಕಾಂತದಲ್ಲಿ ಅರ್ಜುನನಿಗೆ ರಹಸ್ಯ ಮಂತ್ರಗಳನ್ನು ಧರ್ಮರಾಜನು ಉಪದೇಶ ಮಾಡ್ತಾನೆ. ಇನ್ನು ಮುಂದೇನಾಯಿತು ಅನ್ನೋದನ್ನು ನಾಳೆ ದಿವಸ ತಿಳಿಯಲು ಪ್ರಯತ್ನ ಮಾಡೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.